ಮಕ್ಕಳಿಗೆ ಸ್ಪರ್ಧೆ ಅಂತಂದರೆ ಭಯ ಇಲ್ಲದೆ ಅವರು ಸ್ಪರ್ಧೆಯನ್ನು ಎದುರಿಸೋದು, ಅದನ್ನು ಗೆಲ್ಲೋದು ಮಾಡೋದು ಹೇಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಭಾನುವಾರ ಮಕ್ಕಳಿಗೆ ಉಪಯುಕ್ತವಾಗುವಂತಹ ಜೀವನ ಶೈಲಿಯನ್ನು ರೂಢಿಸೋದ್ರ ಬಗ್ಗೆ, ಪೋಷಕತ್ವದ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ನಾನು ಒಬ್ಬ ತಾಯಿಯಾಗಿ ಹಾಗೆ ನಾನು ಒಬ್ಬ ಮಗುವಾಗಿ ಕಲ್ತಿದ್ದನ್ನು ಇಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ದರಿಂದ ಈ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಮಕ್ಕಳು ಅಂದ ತಕ್ಷಣ, ಮಗು ಅಂದ ತಕ್ಷಣ ನಮ್ಮಲ್ಲೆಲ್ಲ ಒಂದು ನಿರೀಕ್ಷೆ ಇರುತ್ತೆ. ಅವರು ಏನೇನೋ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು, ಗೆಲ್ಲಬೇಕು, ಅವರು ಪ್ರತಿಯೊಂದರಲ್ಲೂ ಪ್ರಶಸ್ತಿಯನ್ನು ತೆಗೆದುಕೊಂಡು ಬರಬೇಕು, ನಮ್ಮನ್ನು ಸಂತೋಷವಾಗಿ ಇಡಬೇಕು, ನಮ್ಮನ್ನು ಫೀಲ್ ಪ್ರೌಡ್ ಮಾಡಬೇಕು. ಈ ಥರ ಅಂದ್ಕೊಂಡು ನಾವು ಮಕ್ಕಳನ್ನು ಬೇರೆ ಬೇರೆ ಸ್ಪರ್ಧೆಗಳಿಗೆ ಕಳಿಸ್ತಾನೆ ಇರ್ತೀವಿ, ಕಳಿಸ್ತಾನೆ ಇರ್ತೀವಿ. ನೀವು ಕಳಿಸ್ತಿರ್ತೀರಾ ಅಂತ ಅಂದ್ಕೊಳ್ತೀನಿ ಅಲ್ವಾ? ಸೊ ಹೀಗೆ ಕಳಿಸುವಾಗ ಏನಾಗುತ್ತೆ, ಆ ಮಕ್ಕಳಲ್ಲಿ ಏನು ಫೀಲಿಂಗ್ ಆಗ್ತಿದೆ ಅನ್ನೋದನ್ನು ನೀವು ತಂದೆ ತಾಯಿಯಾಗಿ ಗಮನಿಸಬೇಕು. ಅವ್ರಿಗೆ ಅದು ಇಷ್ಟ ಆಗ್ತಾ ಇದೆಯಾ, ಇಷ್ಟ ಆಗ್ತಾ ಇಲ್ವಾ, ಯಾಕೆ ಅವ್ರು ಇಷ್ಟಪಡ್ತಾರೆ, ಯಾಕೆ ಇಷ್ಟ ಇಲ್ಲ, ಅದನ್ನು ನೀವು ಗಮನಿಸಿ ಆ ಒಂದು ಸ್ಪರ್ಧೆಗೆ ಅವರನ್ನು ಕಳಿಸೋದು ಬಹಳ ಮುಖ್ಯ. ಈ ಸ್ಪರ್ಧೆಗೆ ಕಳಿಸುವಾಗ ಮೊಟ್ಟ ಮೊದಲನೇದಾಗಿ ನೀವು ಮಾಡಬೇಕಾಗಿದ್ದು ಆ ಮಗುವಿಗೆ ಹೇಳಬೇಕು, ನೀನು ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ, ಪ್ರಶಸ್ತಿ ತರುವುದು ಸೆಕೆಂಡ್ರಿ. ನೀನು ಪ್ರಶಸ್ತಿ ತರುವುದು ಅಷ್ಟು ಮುಖ್ಯ ಅಲ್ಲ ಅನ್ನೋದಲ್ಲ, ಆದರೆ ನೀನು ಪ್ರಯತ್ನ ಮಾಡೋದು ಮುಖ್ಯ, ನೀನು ಭಾಗವಹಿಸುವುದು ಮುಖ್ಯ. ಅದನ್ನು ಮಗುವಿಗೆ ಹೇಳಬೇಕು. ಇದು ಒಂದನೇದು. ಎರಡನೇದು, ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸೋದ್ರಿಂದ ಅವರು ಹೆಚ್ಚು ಹೆಚ್ಚು ಕಲಿತಾರೆ. ಈಗ ಉದಾಹರಣೆಗೆ ಮೊನ್ನೆ ಒಂದು ದಿಯಾ ಪೇಂಟಿಂಗ್ ಅಂತ ಒಂದು ಚಾನಲ್, ಇದು ಒಂದು ಕಾಂಪಿಟೇಷನ್ ಆಯಿತು ನನ್ನ ಮಗನ ಸ್ಕೂಲಲ್ಲಿ. ಆತ ಹೋಗಲ್ಲ, ನಾನು ಹೋಗಲ್ಲ ಹೋಗಲ್ಲ ಅಂತಿದ್ದ. ಆಮೇಲೆ ಹೋಗ್ತೀನಿ ಅಂದ. ಸರಿ ಅಂತ ಎಲ್ಲ ಕೊಟ್ಟು ಕಳಿಸಿದ್ದಾಯಿತು. ಯಾನು ದೀಪ ಮತ್ತು ಯಾವುದು ಪೇಂಟಿಂಗನ್ನು ಕಳಿಸಿದಾಯಿತು. ಅದು ಪೋಸ್ಟರ್ ಪೇಂಟಿಂಗ್ ಮತ್ತು ಅಕ್ರಲಿಕ್ ಪೇಂಟಿಂಗ್ ಅಂತ ಬರುತ್ತೆ. ನಾನು ಪೋಸ್ಟರ್ ಪೇಂಟಿಂಗ್ ಅಂತ ಹೇಳಿದ್ರಲ್ಲ ಅಂತ ಪೋಸ್ಟರ್ ಪೇಂಟಿಂಗ್ ಮನೇಲಿತ್ತು, ಅದನ್ನೇ ಆ ಪೇಂಟ್ನ ಕಳಿಸಾಯ್ತು. ಅವನು ಪೋಸ್ಟರ್ ಪೇಂಟ್ ಹಾಕಿದ, ಅದು ಮಣ್ಣಿನ ಹಣತೆ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಬಂದಿಲ್ಲ. ಸೊ ಮನೆಗೆ ಬಂದಮೇಲೆ ಅಮ್ಮ ಈ ಥರ ಆಯಿತು, ಚೆನ್ನಾಗಿ ಬಂದಿಲ್ಲ, ತುಂಬ ಚೆನ್ನಾಗಿ ಮಾಡಿದರು, ಬೇರೆ ಅಕ್ರಲಿಕ್ ಪೇಂಟ್ ತಂದು ತುಂಬ ಚೆನ್ನಾಗಿ ಮಾಡಿದರು ಅವರೆಲ್ಲ, ಹೀಗಾಯಿತು ಅಂತ ಹೇಳ್ದ. ಸೊ ನಾನು ಹೇಳಿದೆ, ಎಸ್, ಇವಾಗ ಇದು ಒಂದು ಲರ್ನಿಂಗ್ ಅಲ್ವಾ, ನಿನಗೂ ಲರ್ನಿಂಗ್ ನನಗೂ ಲರ್ನಿಂಗ್. ಸೊ ಈ ಲರ್ನಿಂಗೇ ಇಂಪಾರ್ಟೆಂಟ್ ಮಗನೇ. ನಾವು ಸ್ಪರ್ಧೆಯಲ್ಲಿ ಭಾಗವಹಿಸೋದ್ರಿಂದ ನಮ್ಮ ವೀಕ್ನೆಸ್ ಏನು, ನಮ್ಮ ಸ್ಟ್ರೆಂತ್ ಏನು, ನಾವೇನು, ನಾವು ಹೇಗೆ ತೆಗೆದುಕೊಳ್ಬೇಕು ಅದು ಗೊತ್ತಾಗುತ್ತೆ. ಸೊ ಇದರಿಂದ ನಾವು ಕಲಿತಾ ಹೋಗ್ತೀವಿ, ನೀನು ಕಲಿತಾ ಹೋಗ್ತೀಯ. ನೀನು ಕಲಿಯೋದು ಬಹಳ ಮುಖ್ಯ.
ನೀನು ಹೀಗೆ ಭಾಗವಹಿಸಿ ನಿನ್ನ ಇತಿಮಿತಿಗಳನ್ನು ಗಮನಿಸ್ತಾ ಕಲಿಯೋದು ಮುಖ್ಯ. ಯಾರು ಹೇಗೆ ಮಾಡ್ತಾರೆ, ಹೇಗೆ ಹೋಗ್ತಾರೆ, ಅದ್ರ ಬದಲು ನೀನು ಸ್ಪರ್ಧೆಯಲ್ಲಿ ಬಂದೇ ಏನೋ ಪ್ರಶಸ್ತಿ ತಗೊಳ್ಳೇಬೇಕು, ಫಸ್ಟ್ ಪ್ರೈಸೇ ತಗೋಬೇಕು, ಅದಕ್ಕೋಸ್ಕರ ಹಿಂದಿನ ದಿವಸ ಕೂತ್ಕೊಂಡು ಯೂಟ್ಯೂಬಲ್ಲೋ ಎಲ್ಲೆಲ್ಲೋ ಹಾಕಿ ಪ್ರಾಕ್ಟೀಸ್ ಮಾಡಬೇಕು. ಎಸ್, ಅದೆಲ್ಲ ಬರೋದಕ್ಕೆ ಸಮಯ ಹಿಡಿಯುತ್ತೆ. ಒಬ್ಬ ಮಗುವಿಗೆ ಚಿಕ್ಕ ವಯಸ್ಸಿನಲ್ಲೇ ಬರುತ್ತೆ, ಒಬ್ಬ ಮಗುವಿಗೆ ತುಂಬ ದೊಡ್ಡವರಾದ್ಮೇಲೆ ಬರುತ್ತೆ. ಸೊ ಅದು ಬರೋ ತನಕ ತಂದೆ ತಾಯಿಗಳು ಕಾಯಬೇಕು. ಅದು ಬೇಗನೆ ನೀವು ಪ್ರಶಸ್ತಿ ಪ್ರಶಸ್ತಿ ಅಂತ ಹಿಂದೆ ಬಿದ್ದು ಅವ್ರನ್ನ ಎಳ್ಕೊಬಂದು ಕೂರಿಸಿ ತುಂಬ ಒತ್ತಡ ಹಾಕಿ ಇವತ್ತು ಪ್ರಶಸ್ತಿಯನ್ನು ತೆಗೆದುಕೊಳ್ಬೋದು. ಇದನ್ನು ನನ್ನ ಸ್ವಂತ ಅನುಭವದಲ್ಲಿ ಹೇಳ್ತೀನಿ. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿನೂ ಸೇಮ್ ನಿಮ್ಮ ಥರನೇ, ಯಾವಾಗಲೂ ಪ್ರಶಸ್ತಿ ತಗೊಬರ್ಬೇಕು, ಬಂದಿಲ್ವಾ ಅಂದರೆ ಅವರಿಗೂ ನಮಗಿಂತ ಟೆನ್ಷನ್ನು, ದುಃಖ ಆ ಥರ ಆಗ್ಬಿಡೋದು. ಸೊ ಅದರಿಂದ ಆ ಒತ್ತಡದಿಂದನೋ ಏನೋ ತುಂಬ ಪ್ರಶಸ್ತಿಗಳು, ಇಷ್ಟಿಷ್ಟು ರಾಶಿಗಳು ನಮ್ಮ ಸಿಬ್ಲಿಂಗ್ಸು, ನನ್ನ ತಂಗಿ ತಮ್ಮ ಅವರ ಜೊತೆ ನನ್ನನ್ನು ಸೇರಿದಂತೆ ಇಷ್ಟಿಷ್ಟು ಪ್ರಶಸ್ತಿ ಪತ್ರಗಳು ಇದ್ದಾವೆ. ಆದರೆ ಇವತ್ತು ನೋಡಿದ್ರೆ ಅಲ್ಲಿ ಕುತ್ಕೊಂಡು ನೋಡಿದಾಗ ಅದು ಸಂತೋಷ ಕೊಟ್ಟಕ್ಕಿಂತ ಅಯ್ಯೋ ಇದೆಲ್ಲ ಮಾಡಿದ್ವಾ, ಏನು ಯೂಸ್ಲೆಸ್ ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಸೊ ಇದೇನಿದು ಯೂಸ್ಲೆಸ್ ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಯಾಕಂದರೆ ಅದು ಒಂದು ಸಂತೋಷ, ಸಮಾಧಾನ, ಒಂದು ಅಪ್ರಿಷಿಯೇಷನ್ ನಮ್ಮ ಬಗ್ಗೆ ನಮಗೆ ಸಿಕ್ಕಿದ್ರು ಅದೊಂಥರ ಅಷ್ಟೊಂದು ಗೋಳು ಪಟ್ಕೊಂಡು ಮಾಡುವ ಅವಶ್ಯಕತೆ ಇತ್ತಾ ಅಂತ ನನಗಂತೂ ಇವತ್ತಿಗೂ ಅನಿಸುತ್ತೆ. ಹಾಗೆ ಆ ಬಾಲ್ಯದಲ್ಲಿ ಆ ಒತ್ತಡದ ಮನಸ್ಥಿತಿ ಇದೆಯಲ್ಲ, ಆ ಒತ್ತಡದ ಮನಸ್ಥಿತಿ ದೊಡ್ಡಾಗ್ತಾ ಇದ್ದ ಹಾಗೆ ಹಸುವು ಏನು ಗೆಲ್ಲುವ ಹಸುವನ್ನು ಕಡಿಮೆ ಮಾಡುತ್ತೆ ಅಂತ ನನಗನ್ಸುತ್ತೆ. ಇವತ್ತು ನಾನು ಎಷ್ಟು ಜನರು ನೋಡ್ತೀನಲ್ಲ, ಚಿಕ್ಕ ವಯಸ್ಸಲ್ಲಿ ತುಂಬ ಪ್ರೈಸ್ ತಗೊಂಡಿರೋ ಮಕ್ಕಳು ದೊಡ್ಡವರಾದ್ಮೇಲೆ ಯಾನಕ್ಕೂ ಬರೋದೇ ಇಲ್ಲ, ಏನೋ ಸಾಕು ಅವ್ರಿಗೆ ಎಲ್ಲ ಮುಗ್ದೋಗಿದೆ ಅನ್ನುವ ಹಂತಕ್ಕೆ ಬಂದ್ಬಿಟ್ಟಿರ್ತಾರೆ. ಅದೇ ತುಂಬ ಏನು ಮಾಡದೆ ಓದ್ಲಾ ಹೊಡ್ಕೊಂಡು ಅಲ್ಲಿ ಇಲ್ಲಿ ಏನು ಮಾಡ್ದದವರು ಆಫ್ಟರ್ 10th 12th ಅವರು ಏನೇನೋ ಸಾಧಿಸ್ತಾರಲ್ಲ, ಆವಾಗ I feel so S, ಅವರಿಗೆ ಈಗ ಆ ಅರ್ಜು ಬಂದಿದೆ, ನಾನು ಗೆಲ್ಲಬೇಕು, ಏನು ಮಾಡಬೇಕು, ಯಾವಾಗ ಅದು ಕರೆಕ್ಟಾದ ಟೈಮು, ಅವ್ರಿಗೆ ಕರೆಕ್ಟಾದ ಟೈಮಿಗೆ ಆ ಅರ್ಜು ಬಂದಿದೆ, ಅವ್ರು ಗೆಲ್ತಿದ್ದಾರೆ. ಯಾರಿಗೆ ಮೊದಲೇ ಆ ಥರ ಒತ್ತಡದಲ್ಲಿ ನಿಂತ್ಕೊಂಡು ಅಪ್ಪ ಅಮ್ಮನ ಹಸಿವನ್ನು ತೀರಿಸೋದಕ್ಕೆ ಇವರು ಒದ್ದಾಡಿದ್ರಲ್ಲ, ಅದ್ರ ಪರಿಣಾಮವನ್ನು ಆ ಮಕ್ಕಳು ಮತ್ತು ತಂದೆ ತಾಯಿ ಇಬ್ಬರೂ ಅನುಭವಿಸ್ತಾ ಇದ್ದಾರೆ ಅನ್ನೋದು ನನ್ನ ಗಮನಿಸಿಕೆ. ಸೊ ಆದ್ದರಿಂದ ಪ್ರೀತಿಯ ನನ್ನ ಸ್ನೇಹಿತರೆ, ನಿಮ್ಮ ಮಕ್ಕಳನ್ನು ಸ್ಪರ್ಧೆಗೆ ಕಳಿಸುವಾಗ ಯಾವತ್ತೂ ಗೆದ್ದೇ ಬರಬೇಕು, ಫಸ್ಟ್ ನಂಬರೇ ತರಬೇಕು, ತಂದಿಲ್ಲ ಅಂದರೆ ನೀನು ನಾಲಾಯ್ಕು, ಈ ಥರ ಎಲ್ಲ ಹೇಳಬೇಡಿ, ಆ ಥರ ವರ್ತನೆಯನ್ನು ಮಾಡಬೇಡಿ. ಅವ್ರು ಗೆದ್ದು ಬಂದರೆ ಒಂದು ಒಳ್ಳೆ ಸೆಲೆಬ್ರೇಷನ್ ಮಾಡಿ, ಹಂಗಂತ ಅವ್ರು ಸೋತ್ರೆ ಅವ್ರನ್ನ ಮೂಲೆಯಲ್ಲಿ ಕೂರಿಸ್ಬೇಡಿ, ಅವತ್ತು ಆ ಸೆಲೆಬ್ರೇಷನ್ ಮಾಡಿ. ಸೊ that ಅವರಿಗೆ ಅನಿಸುತ್ತೆ, ಓ ನಾನು ಬರೀ ಸ್ಪರ್ಧೆಗೆ ಇರುವಂತಹ ಒಂದು ಕುದುರೆನೋ ಅಥವಾ ಇನ್ಯಾವುದೋ ಒಂದು ಎಲಿಮೆಂಟ್ ಅಲ್ಲ, ಇವರು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಾರೆ.
ಅಂತ ಅವರಿಗೆ ಅನಿಸುತ್ತೆ. ಅದು ಬಹಳ ಮುಖ್ಯ. ಇದು ಮೂರನೇದು. ಸೊ ನಾಲ್ಕನೇದೇನಂತಂದರೆ, ಯಾವುದೇ ಕಾರಣಕ್ಕೂ ಮಕ್ಕಳನ್ನು ನಿಮ್ಮ ಕನಸಿನ ಕುದುರೆಯನ್ನಾಗಿ ಬಳಸ್ಕೋಬೇಡಿ. ಇದೇ ಇವತ್ತಿನ ಮುಖ್ಯವಾದಂತಹ ಅಂಶ ಹೇಳಕ್ಕೆ ಹೊರಟಿರೋದು. ಸೊ ಮಕ್ಕಳಿಗೆ ಸ್ಪರ್ಧೆ ಖುಷಿ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು. ಅವರು ತಂಡ, ನಾಯಕತ್ವ, ಆಮೇಲೆ ಕಲಿಕೆ, ಇದನ್ನೆಲ್ಲ ಒಳಗೊಂಡಂತಹ ಮನೋಭಾವನೆಯನ್ನು ರೂಢಿಸ್ಕೊಳ್ಳೋದು ಮುಖ್ಯ ಆಗಬೇಕೇ ಹೊರತಾಗಿ ಯಾರೋ ಮುಂದೆ ಹೋಗ್ಬಿಟ್ರು, ನಾನು ಮಾತ್ರ ಹಿಂದೆ ಹೋಗ್ಬಿಡ್ತೀನಿ ಅನ್ನುವ ಸ್ವಾನುಕಂಪವಾಗಲಿ ಕೀಳರಿಮೆಯನ್ನಾಗಲಿ ಉಂಟು ಮಾಡುವ ಕ್ರಿಯೆ ಆಗಕೂಡದು. ಇದು ಪೋಷಕರು ಮತ್ತು ಶಿಕ್ಷಕರ ಕರ್ತವ್ಯ. ಈ ಭಾವನೆ ಮೂಡದೆ ಇರೋ ಹಾಗೆ ಮಾಡೋದು. ಕಲಿಕೆ ಮತ್ತು ಸ್ಪರ್ಧೆ ಎರಡು ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥದ್ದು, ಇತಿಮಿತಿಯನ್ನು ತಿಳಿಸುವಂಥದ್ದು ಆಗಬೇಕು ಅನ್ನೋದು ಮಕ್ಕಳ ಮನೋವಿಜ್ಞಾನ ಹೇಳುವಂಥ ಮಾತು. ಇದು ನಿಮಗೆ ಉಪಯುಕ್ತ ಆಗಿದೆ ಅನಿಸುತ್ತಾ? ಹೌದು ಅಂತ ಅಂತೀರಾ? ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಟಾಪಿಕ್ನೊಂದಿಗೆ. ನನ್ನ ವಾಹಿನಿಯಲ್ಲಿ ಬೇರೆ ಟಾಪಿಕ್ ವಿಡಿಯೋಗಳು ನಡೀತಾ ಇರ್ತವೆ, ಅವುಗಳನ್ನು ನೋಡಿ. ಸಿಗೋಣ. ನಮಸ್ಕಾರ.